ಜುಲೈ ಹದಿನಾಲ್ಕರಂದು ಕಾರ್ಕಳದಲ್ಲಿ ಪ್ರಸಾರ ಆರಂಭಿಸಲಿರುವ ಅಬ್ಬಕ್ಕ ಟಿವಿಗೆ ಉಡುಪಿ ಜಿಲ್ಲೆಯಿಂದ ನಿರ್ಗಮಿಸುತ್ತಿರುವ ಉಳ್ಳಾಲ ತಾಲೂಕಿನ ಹರೇಕಳದವರಾದ ವಿದ್ಯಾಕುಮಾರಿಯವರು ಶುಭ ಹಾರೈಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ರಾಣಿ ಅಬ್ಬಕ್ಕ ಉಳ್ಳಾಳದ ರಾಣಿಯಾಗಿದ್ದವರು. ಅವರು ಪರಕೀಯರ ವಿರುದ್ಧ ಹೋರಾಟ ಮಾಡಿದವರು, ವೀರವನಿತೆ. ಅದೇ ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಮಾದರಿ, ಧೈರ್ಯವಂತೆ, ಪರಕೀಯರ ವಿರುದ್ಧ ಹೋರಾಟ ಮಾಡಿ ಮಡಿದವರು. ಅಂಥವರನ್ನು ಇವತ್ತಿಗೂ ಕೂಡ ನಾವು ನೆನಪಿಸ್ಕೊಳ್ತಾ ಇದ್ದೀವಿ. ಯಾಕಂದರೆ ನಮ್ಮ ಬಾಲ್ಯದಿಂದಲೇ ಆಕೆಯ ಬಗ್ಗೆ ನಾವು ಕೇಳಿಕೊಂಡಿರುವಂಥದ್ದು. ಉಳ್ಳಾಳದಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿ ಆಕೆ ಹೋರಾಟ ಮಾಡಿರುವಂಥದ್ದು ಎಲ್ಲರಿಗೂ ಮಾದರಿಯ ವಿಚಾರವಾಗಿದೆ. ಅವರ ಹೆಸರಿನಲ್ಲಿ, ರಾಣಿ ಅಬ್ಬಕ್ಕರ ಅವರ ಹೆಸರಿನಲ್ಲಿ ಒಂದು ಟಿ ವಿಯನ್ನು ಪ್ರಾರಂಭ ಮಾಡಿದ್ದಾರೆ. ಅಬ್ಬಗ ಈ ಚಾನೆಲ್ Abbakka T V ಅನ್ನುವಂಥದ್ದು ಇದು ಮಂಗಳೂರಿನಾದ್ಯಂತ ಈಗಾಗಲೇ ಪ್ರಸಾರ ಕಾರ್ಯ ನಡೆಸ್ತಾ ಇದೆ. ಸುಮಾರು ಹದಿಮೂರು ವರ್ಷಗಳಿಂದ ನಡೀತಾ ಇರುವಂತಹ ಈ ಚಾನೆಲ್ ಈಗ ಕಾರ್ಕಳಕ್ಕೆ ಹೊಸದಾಗಿ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಕಾರ್ಕಳದ ಜನತೆ ಈ ಒಂದು ಅಬ್ಬಕ್ಕ ಟಿ ವಿಯನ್ನು ಸ್ವಾಗತಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಅದರಿಂದಾಗಿ ಮುಂದಿನ ದಿನಗಳಲ್ಲಿ ಈ ಟಿ ವಿ ಚಾನೆಲ್ ಜನಸಾಮಾನ್ಯರಿಗೆ ಅನುಕೂಲವಾಗುವಂಥ ಕಾರ್ಯಕ್ರಮಗಳನ್ನು ಕೊಟ್ಟು, ಅದರಲ್ಲೂ ಮುಖ್ಯವಾಗಿ ರೈತರಿಗೆ, ಮಹಿಳೆಯರಿಗೆ ಅನುಕೂಲ ಆಗುವ ಕಾರ್ಯಕ್ರಮಗಳನ್ನು ಕೊಟ್ಟು ಅದು ಒಂದು ಜನಜೀವನದ ಭಾಗವಾಗಲಿ ಅಂತ ನಾನು ಹಾರೈಸ್ತೇನೆ.